ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಕ್ಕದಂಗಾಗುತ್ತೆ. ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಗಿಡದಲ್ಲಿ ನೋಡಿ, ಇನ್ನೂ ಹೂವು ಅರಳೋದಕ್ಕಿಂತ ಮುಂಚೆನೇ ಮೊಗ್ಗು ಯಾವ ಥರ ಆಗಿದೆ. ಆ ಸಣ್ಣ ಸಣ್ಣ ಮೊಗ್ಗೆನೇ ಒಂಥರ ಸುಟ್ಟೋದಂಗಾಗೋದು, ಒಣಗೋಗೋದಾಗೋದು, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ. ಇದಕ್ಕೆ ಯಾವ ರೀತಿ ಪರಿಹಾರ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಅದು ಏನು ಹಾಕಿದ್ರೆ ಇದೆಲ್ಲ ಕಡಿಮೆ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಾನು ಕಟಿಂಗ್ ಇಟ್ಟಿರೋಂತಹ ಸೇವಂತಿಗೆ ಗಿಡನ ತೋರಿಸ್ತೀನಿ ನೋಡಿ. ಇದನ್ನು ನಾನು ನರ್ಸರಿಯಿಂದ ತಗೊಂಡು ಬಂದು ಒಂದೊಂದು ಬೇರು ಹಾಕಿರೋದಷ್ಟೇ. ಆ ಬೇರು ಹಾಕಿರೋದು ಕಟಿಂಗಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇವಾಗ ಹೂವೆಲ್ಲ ಬಂದಿದೆ. ಮತ್ತು ವೈಟ್ ಕಲರು ಮತ್ತು ಪಿಂಕ್ ಕಲರು ಈ ಥರ ಎಲ್ಲ ಬಂದಿದೆ. ನಾನು ಸುಮಾರು ಕಟಿಂಗ್ಗಳನ್ನ ಹಾಕಿದ್ದೀನಿ. ಆ ವಿಡಿಯೋನೂ ಸಹ ನಾನು ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ. ಆ ಕಟಿಂಗ್ ಹಾಕಿದ್ನಲ್ಲ, ಅದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದು ಹೂವೆಲ್ಲ ಆಗಿದೆ. ಅದು ಚಿಕ್ಕ ಚಿಕ್ಕ ಗಿಡ, ಚಿಕ್ಕ ಚಿಕ್ಕ ಗಿಡದಲ್ಲೇ ತುಂಬ ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ. ಅದರಲ್ಲೂ ಇನ್ನೂ ಕೆಲವೊಂದು ಮೊಗ್ಗಾಗಿದೆ, ಇನ್ನೂ ಸ್ವಲ್ಪ ಕೆಲವೊಂದು ಗಿಡಗಳು ಹೂವು ಆಗಿ ಅರಳಿದೆ, ಕೆಲವೊಂದು ಗಿಡದಲ್ಲಿ ಹೂವು ಅರಳಿಲ್ಲ. ಹಂಗಾಗಿ ನಾನು ಅದು ಯಾವ ಕಲರ್ ನೋಡಿ ಆಮೇಲೆ ರಿಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ಈಗ ಅಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದು ಹೂ ಬಿಟ್ಟಿರೋದಕ್ಕೆ ನಾನು ಯಾವ ರೀತಿ ಅದಕ್ಕೆ ಗೊಬ್ಬರನ ಕೊಡ್ತೀನಿ ಅಂತ ನೋಡೋಣ. ನೋಡಿ, ನಾನು ಚಾಪೀಸ್ ತಗೊಂಡಿದ್ದೀನಿ. ಈ ಚಾಪೀಸು ಅಂದರೆ ಈ ಸೀಮೆ ಸುಣ್ಣ ಅಂತಲೂ ಅಂತಾರೆ ನೋಡಿ, ಅದನ್ನು ತಗೊಂಡಿದ್ದೀನಿ ನಾನು. ನೀವು ಕೇಳ್ಬೋದು ಇದನ್ನು ಗಿಡಗಳಿಗೆ ಹಾಕ್ಬೋದಾ ಅಂತ. ಹೌದು, ಖಂಡಿತ ಹಾಕ್ಬೋದು. ನಿಮಗೆ ಬೇಕಿತ್ತು ಅಂದರೆ ನೀವು ಗೂಗಲಲ್ಲೂ ಸಹ ಸರ್ಚ್ ಮಾಡಿ ಇದನ್ನು ಗಿಡಗಳಿಗೆ ಹಾಕ್ಬೋದು ನೋಡಿ. ಅದನ್ನು ನಾನು ಒಂದು ನಾಲ್ಕು ಚಾಪೀಸ್ನ ತಗೊಂಡು ಅದು ಅದು ಅಂದರೆ ಸ್ವಲ್ಪ ಪೀಸ್ ಪೀಸ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಈ ಥರ ಕುಟ್ಕೊಳ್ಳಿ, ಪೌಡ್ರು ಮಾಡ್ಕೋಬೇಕು. ಅದನ್ನು ಪೌಡ್ರು ಮಾಡ್ಕೊಳೋ ತನಕ ಸ್ವಲ್ಪ ನುಣ್ಣಗೆ ಕುಟ್ಕೋಬೇಕು. ನಾನು ಅದನ್ನು ನೋಡಿ ಈ ಥರ ಸಣ್ಣ ಸಣ್ಣದಾಗೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಅದನ್ನು ನುಣ್ಣಗೆ ಪೌಡ್ರ್ ಥರ ಮಾಡ್ಕೊತಾ ಇದ್ದೀನಿ. ಗಿಡಗಳಿಗೆ ಈ ಚಾಪೀಸ್ನ ಬಳಸೋದ್ರಿಂದ ಮೊಗ್ಗು ಯೆಲ್ಲೋ ಕಲರಾಗಿ ಉದುರೋದು ತಪ್ಪುತ್ತೆ. ಮತ್ತು ನಾನು ಆವಾಗಲೇ ತೋರಿಸ್ದೆ ನಿಮಗೆ, ಅದು ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಯಾವ ಥರ ಆಗಿ ಒಣಗೋಗ್ತಿದೆ ಚಿಕ್ಕ ಚಿಕ್ಕ ಮೊಗ್ಗಲ್ಲೇ ಅಂತಲೂ ಸಹ ತೋರಿಸ್ದೆ. ಅದೆಲ್ಲ ಕಡಿಮೆ ಆಗುತ್ತೆ ಇದನ್ನು ಹಾಕೋದ್ರಿಂದ. ನೋಡಿ, ಇವಾಗ ನಾನು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡಿಕೊಂಡು ಇವಾಗ ಒಂದೊಂದು ಸ್ಪೂನ್ ಹಾಕಿದ್ರೂ ಸಾಕು. ಇಲ್ಲ ಅಂತಂದರೆ ನೀವು ಅಂದರೆ ನಾನು ಚಿಕ್ಕ ಗಿಡಕ್ಕೆ ನಾನು ಲಿಕ್ವಿಡ್ ಮಾಡಿನೂ ಸಹ ಕೊಟ್ಟಿದ್ದೀನಿ, ಸ್ವಲ್ಪ ದೊಡ್ಡ ದೊಡ್ಡ ಗಿಡಕ್ಕೆ ನಾನು ಪೌಡ್ರನ್ನು ಸಹ ಹಾಕಿದ್ದೀನಿ. ನೀವು ಎರಡು ರೀತಿಲೂ ಸಹ ಉಪಯೋಗಿಸ್ಕೋಬೋದು. ನೋಡಿ, ಇದು ಪಾಟಲ್ಲಿರೋ ಅಂಥದ್ದು ದೊಡ್ಡ ಗಿಡ. ದೊಡ್ಡ ಗಿಡಕ್ಕೆ ನಾನು ಒಂದೊಂದು ಸ್ಪೂನು ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇನ್ನು ನಾನು ಚಿಕ್ಕ ಚಿಕ್ಕ ಕಟಿಂಗ್ ಹಾಕಿದ್ದೀನಿ ಅಂತ ತೋರಿಸಿದ್ನಲ್ಲ ನಿಮಗೆ, ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಿಟ್ಟಿದೆ ಅಂತ. ಅದಕ್ಕೆ ನಾನು ಲಿಕ್ವಿಡ್ ಮುಖಾಂತರನೂ ಸಹ ಕೊಡ್ತೀನಿ. ಅದು ಎರಡನ್ನೂ ಸಹ ತೋರಿಸ್ತಿದ್ದೀನಿ ನಾನು ಈ ವಿಡಿಯೋದಲ್ಲಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದ್ಸತಿ ಹಾಕಿದ್ರೂ ಸಹ. ಈಗ ಸಾಮಾನ್ಯವಾಗಿ ಸುಮಾರು ಜನ ಮೊಟ್ಟೆ ಎಲ್ಲ ತಿನ್ನೋದಿಲ್ಲ. ನಾನು ಒಂದು ನಿಂಬೆಹಣ್ಣಿನ ಗಿಡಕ್ಕೆ ನಾನು ಮೊಟ್ಟೆ ಸಿಪ್ಪೆನ ಪೌಡ್ರ್ ಮಾಡಿ ಹಾಕಿದ್ದೆ ನೋಡಿ, ಅವ ಆ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ ನಾನು. ನೀವು ಮೊಟ್ಟೆ ತಿಂದೇ ಇರೋರಾದರೆ ನೀವು ಚಾಪೀಸು ಉಪಯೋಗಿಸ್ಬೋದು ಅಂತಲೂ ಸಹ ನಾನು ಹೇಳಿದ್ದೀನಿ. ಈ ಮೊಟ್ಟೆನಲ್ಲಿ ಹೆಂಗೆ ಕ್ಯಾಲ್ಶಿಯಮ್ ಇರುತ್ತೋ ಹಾಗೇನೆ ಈ ಚಾಪೀಸಲ್ಲೂ ಸಹ ಕ್ಯಾಲ್ಶಿಯಂ ಹೆಚ್ಚಾಗಿರುತ್ತೆ. ಈ ಚಾಪೀಸ್ನ ಗಿಡಗಳಿಗೆ ಬಳಸೋದ್ರಿಂದ ಇದರಲ್ಲಿ ಕ್ಯಾಲ್ಶಿಯಮ್ಮು, ನ್ಯೂಟ್ರಿಯೆಂಟ್ಸು ಹೆಚ್ಚಾಗಿರೋದ್ರಿಂದ ನಾವು ಗಿಡಗಳಿಗೆ ಆರಾಮಾಗಿ ಕೊಡ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೋಡಿ, ನಾನು ಆ ಚಿಕ್ಕ ಚಿಕ್ಕ ಗಿಡ ಇದೆಯಲ್ಲ ಸೇವಂತಿಗೆ ಗಿಡ, ಅಂದರೆ ಚಿಕ್ಕ ಚಿಕ್ಕ ಪಾಟಲ್ಲಿ ನಾನು ರಿಪಾಟ್ ಮಾಡಿದ್ದೆ, ಅದರೊಳಗೇನೆ ಹಾಕ್ತಾ ಇದ್ದೀನಿ. ಯಾಕೆಂದರೆ ಈಗ ಪಾಟೂ ಸಹ ಇಲ್ಲ, ಇದು ಹೂವು ಯಾವ್ಯಾವ ಕಲರು ನೋಡಿ ಆಮೇಲೆ ನಾನು ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ. ಇವಾಗ ನಾವು ಚಿಕ್ಕ ಪಾಟಲ್ಲಿ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಇವಾಗ ಅದಕ್ಕೆ ಗೊಬ್ಬರ ಕೊಡ್ದೇ ಇರೋಕ್ಕೂ ಆಗೋದಿಲ್ಲ. ಯಾಕೆಂದರೆ ಇವಾಗ ಅದು ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಹಂಗಾಗಿ ನಾನು ಅದಕ್ಕೆ ಚಿಕ್ಕ ಪಾಟಲ್ಲಿ ಇದ್ರೂ ಸಹ ನಾನು ಗೊಬ್ಬರ ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಫಸ್ಟ್ಗೆ ತೋರಿಸ್ದೆ ನಾನು ಅದು ಪೌಡ್ರನ್ನ ಹಾಕೋದು. ಇವಾಗ ನೀವು ಇದನ್ನು ನೀರಿಗೂ ಸಹ ಮಿಕ್ಸ್ ಮಾಡಿಬಿಟ್ಟು ಸಹ ಹಾಕೋಬೋದು. ನಾನು ಒಂದು ಐದು ಲೀಟ್ರ್ ನೀರು ತೊಗೊಂಡಿದ್ದೀನಿ. ಐದು ಲೀಟ್ರ್ ನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಿದ್ದೀನಿ. ಜಾನಿ ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ರೆ ಯಾವಾಗಲೂ ಅವ್ನು ಇದೇ ಥರ ಏನಾದರೂ ಒಂದೊಂದು ಕಿತಾಪತಿ ಮಾಡಲೇಬೇಕು ಅವನು, ಇಲ್ಲ ಅಂದರೆ ಅವನಿಗೆ ಸಮಾಧಾನ ಆಗೋದಿಲ್ಲ. ಹಂಗಾಗಿ ಅಲ್ಲಿ ಬಂದು ನಿಂತಿದ್ದಾನೆ ಅಲ್ಲಿ ಆ ನೀರ ಹತ್ರ. ಅಲ್ಲಿ ನೋಡಿ, ನಾನು ಇವಾಗ ಆ ನೀರಲ್ಲಿ ಹಾಕಿ ಆ ಪೌಡ್ರನ್ನ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಯಾಕೆ ನಾನು ಮಿಕ್ಸ್ ಮಾಡಿದ್ದೀನಿ ಅಂದರೆ ಕೆಲವೊಂದು ಗಿಡಗಳಿಗೆ ಅದು ಪೌಡ್ರನ್ನ ಹಾಕೋಕ್ಕಾಗೋದಿಲ್ಲ. ಯಾಕೆಂದರೆ ಅದು ನಾನು ಕೆಲವೊಂದು ಕವರಲ್ಲೂ ಸಹ ನಾನು ಕಟ್ಟಿಂಗ್ ನೆಟ್ಟಿದ್ದೀನಿ. ಅದು ಕವರಲ್ಲಿ ಮಣ್ಣು ಲೂಸ್ ಮಾಡಿ ಅದು ಪೌಡ್ರನ್ನ ಹಾಕೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಲಿಕ್ವಿಡ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಗಿಡದಲ್ಲೇ ಮೊಗ್ಗೆಲ್ಲ ಆಗಿದೆ. ನಾವು ಇವಾಗ ಮೊಗ್ಗಾದಾಗಲೇ ನಾವು ಈ ಥರ ಒಂದು ಲಿಕ್ವಿಡ್ ಕೊಡಬೇಕು. ಹಾಗಾಗಿ ನಾನು ನೋಡಿ ಅದು ಚಿಕ್ಕ ಚಿಕ್ಕ ಗಿಡ ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಅಂದರೆ ಈ ಫಸ್ಟು ನನ್ನ ಗಾರ್ಡನಲ್ಲಿ ಇದ್ದಂಥ ಸೇವಂತಿಗೆ ಗಿಡಕ್ಕೇನು ಕೊಡ್ತಾ ಇಲ್ಲ ನಾನು. ಅಂದರೆ ನಾನು ಕಟಿಂಗ್ ಇಟ್ಟಿದ್ನಲ್ಲ, ಆ ಕಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಆ ಗಿಡಗಳಿಗೆ ಮಾತ್ರ ಕೊಡ್ತಾ ಇದ್ದೀನಿ. ನೋಡಿ, ಇವೆಲ್ಲ ಅಷ್ಟೇ ನಾನು ಆ ನರ್ಸರಿಯಿಂದ ತಗೊಬಂದು ಕಟಿಂಗ್ ಹಾಕಿದಂತಹ ಗಿಡ ನೋಡಿ ಎಷ್ಟು ಚೆನ್ನಾಗಿ, ಅದರಲ್ಲೂ ಸ್ವಲ್ಪ ಕಲರ್ ಕಲರು ಬಿಟ್ಟಿದ್ದಾವೆ, ವೈಟು ಮತ್ತು ಗ್ರೀನು ಈ ಥರದಲ್ಲೂ ಬಿಟ್ಟಿದ್ದಾವೆ. ಸ್ವಲ್ಪ ಹೆಚ್ಚಾಗಿ ಪಿಂಕೇ ಜಾಸ್ತಿ ಬಿಟ್ಟಿದೆ. ಫಸ್ಟು ನನ್ನ ಗಾರ್ಡನಲ್ಲಿ ಇತ್ತು ನೋಡಿ ಅದು ಪಿಂಕು ಅಂದರೆ ಕುಂಕುಮದ ಕಲರು. ನಾನು ಇಂದ್ರಮ್ಮ ಅವ್ರ ಹತ್ರ ಇಸ್ಕೊಬಂದಿದ್ದೆ, ಹಾಕಿದ್ದೆ ಅಂತ ಹೇಳಿದ್ನಲ್ಲ, ನೋಡಿ ಇದೇ ಕಲರು ಹೆಚ್ಚಾಗಿ ಬಂದಿದೆ. ಹಂಗಾಗಿ ನಾನು ಎಲ್ಲ ಫುಲ್ಲು ಹೂವು ಅರಳಲಿ ಆಮೇಲೆ ಬೆ ಕಲರ್ ನೋಡಿಬಿಟ್ಟು ರೀಪಾಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ. ನೋಡಿ, ಇದು ಚಿಕ್ಕ ಚಿಕ್ಕ ಕವರಲ್ಲಿ ಹಾಕಿದ್ದೀನಿ ನಾನು, ನರ್ಸರಿ ಕವರಲ್ಲಿ ಕಟಿಂಗ್ ಹಾಕಿರೋದು. ನೋಡಿ, ಇವಾಗ ಅದು ಕಟಿಂಗ್ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಹೂವೆಲ್ಲ ಬಿಟ್ಟಿದೆ. ಅದು ನಾನು ಕೈ ಹಿಂಗೆ ಹಾಕಿ ಮಣ್ಣು ಲೂಸ್ ಮಾಡೋದಕ್ಕೆ ಆಗೋದಿಲ್ಲ, ಅದು ಎಲ್ಲ ಮುರಿದೋಗ್ಬಿಡ್ತವೆ ಗಿಡಗಳು. ಹಂಗಾಗಿ ಅದಕ್ಕೆ ಅಂತಲೇ ನಾನು ಈ ಥರ ಲಿಕ್ವಿಡ್ನ ಮಾಡಿ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇನ್ನು ಚಿಕ್ಕ ಚಿಕ್ಕ ಗಿಡದಲ್ಲೇ ಸಹ ಮೊಗ್ಗಾಗಿದೆ. ಅದರಲ್ಲೂ ನಾವು ಸೇವಂತಿಗೆ ಗಿಡನ ಹೆಚ್ಚಾಗಿ ಕೇರ್ ಮಾಡ್ದಂಗೆಲ್ಲ ನಮಗೆ ತುಂಬ ಚೆನ್ನಾಗಿ ಹೂವು ಸಹ ಸಿಗುತ್ತೆ. ತುಂಬ ಜನ ಹೇಳ್ತಾರೆ ನಮ್ಮ ಗಾರ್ಡನಲ್ಲಿ ಸೇವಂತಿಗೆ ಗಿಡ ಬರೋದೇ ಇಲ್ಲ, ಎಷ್ಟೇ ಕೇರ್ ಮಾಡಿದ್ರೂ ಬರೋದಿಲ್ಲ, ಎಲ್ಲ ಒಣಗೋಗುತ್ತೆ, ನಾವು ನರ್ಸರಿಯಿಂದ ತಗೊಬಂದು ಹಾಕಿದ್ರೂ ಸಹ ಬರೋದಿಲ್ಲ ಅಂತಾರೆ. ನೋಡಿ, ನಾನು ಇದು ಯಾವುದನ್ನು ದುಡ್ಡು ಕೊಟ್ಟು ತಗೊಬಂದಿಲ್ಲ. ಒಂದು ನರ್ಸರಿಗೆ ನಾನು ವಿಡಿಯೋ ಹಾಕಿದ್ದೆ ನೋಡಿ ತುಮಕೂರು ರೋಡಲ್ಲಿ ಅಂತ ಅಂದ್ಬಿಟ್ಟು, ಆ ನರ್ಸರಿಯಿಂದ ನಾನು ಅದು ಬೇರು ತಗೊಬಂದು ನಾನು ಹಾಕಿದ್ದು. ಅವರೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಿಸಾಕಿದ್ರು. ನಾನು ಅದನ್ನು ಎತ್ಕೊಬಂದು ಹಾಕಿದ್ದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ, ಮತ್ತು ಚಿಗುರು ಬಂದು ಮೊಗ್ಗುನೂ ಸಹ ಆಗ್ತಾ ಇದೆ. ಆ ಮೊಗ್ಗುನೂ ಸಹ ಆಗಿದೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಆಗಿದೆ. ನಾನು ಅದು ಬೇರ್ ತಂದು ಹಾಕೋದನ್ನು ಸಹ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಆ ಬೇರು ಹಾಕಿದ್ದು ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಅದರಲ್ಲೂ ಹೆಚ್ಚಾಗಿ ಬರೀ ಕುಂಕುಮದ ಕಲರೇ ಜಾಸ್ತಿ ಇದ್ದಾವೆ. ಇದೊಂದು ನಾನು ದುಡ್ಡು ಕೊಟ್ಟು ನರ್ಸರಿಯಿಂದ ತಗೊಬಂದಿದ್ದು, ತುಂಬ ಗಿಡ ಹೋಗಿ ಇದೊಂದು ಉಳ್ಕೊಂಡಿದೆ ನೋಡಿ. ಅದು ಗ್ರೀನು ಮತ್ತು ಯೆಲ್ಲೋ ಕಲರು ಮಿಕ್ಸ್ ಇದೆಯಲ್ಲ ಅದು. ಇದು ಅಷ್ಟೇ ನೋಡಿ, ಇದೊಂದು ಸ್ಫಟಿಕ ಗಿಡ, ಇದು ಬ್ಲೂ ಕಲರು ಸ್ಫಟಿಕ. ಅದನ್ನು ಅಷ್ಟೇ ನಾನೊಂದು ಸಣ್ಣ ಸಸಿ ತಂದು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಅದ್ರ ಪಕ್ಕದಲ್ಲಿರೋದು ನೋಡಿ, ಇದು ದಾಸವಾಳ ಕಟಿಂಗ್ ಇಟ್ಟಿದ್ದೆ, ಅದು ಡಬಲ್ ಪೆಟಲು ಆರೆಂಜ್ ಕಲರ್ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದು ಮೊಗ್ಗೆಲ್ಲನೂ ಸಹ ಬಿಟ್ಟು. ಯಾವುದೇ ಒಂದು ಗಿಡಗಳಿಗಾದರೂ ಅಷ್ಟೇ, ಅದಕ್ಕೆ ಕ್ಯಾಲ್ಶಿಯಂ ಹೆಚ್ಚಾಗಿ ಸಿಕ್ಕಿದ್ರೇ ಮಾತ್ರ ಗಿಡ ಹೆಲ್ದಿಯಾಗಿರುತ್ತೆ, ಚೆನ್ನಾಗಿ ನಮಗೆ ಹೂವು ಎಲ್ಲ ಸಿಗುತ್ತೆ. ಅದಕ್ಕೆ ಕ್ಯಾಲ್ಶಿಯಂ ಇಲ್ಲ ಅಂತಂದರೆ ಎಲ್ಲಿಂದ ಹೆಂಗೆ ಹೂವೆಲ್ಲ ಬಿಡೋದಕ್ಕೆ ಸಾಧ್ಯ? ಈ ಚಾಪೀಸಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಮತ್ತು ನ್ಯೂಟ್ರಿಯೆಂಟ್ಸ್ ಎಲ್ಲ ಹೆಚ್ಚಾಗಿರೋದ್ರಿಂದ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಮತ್ತು ಬೇರು ಇಳ್ಕೊಳ್ಳೋದಕ್ಕೂ ಸಹ ತುಂಬಾ ಅನುಕೂಲ ಮಾಡುತ್ತೆ. ನೀವು ಯಾರು ಮೊಟ್ಟೆ ತಿನ್ನೋದಿಲ್ಲ ಅನ್ನೋ ಅಂಥವ್ರು ಈ ಚಾಪೀಸ್ನ ಉಪಯೋಗಿಸ್ಬೋದು ಗಿಡಗಳಿಗೆ. ಮೊಟ್ಟೆ ತಿನ್ನೋರಾದರೆ ನೀವು ಮೊಟ್ಟೆನ ಪೌಡ್ರ್ ಮಾಡಿನೂ ಸಹ ಹಾಕ್ಬೋದು. ನಾನು ಹಳೆ ವಿಡಿಯೋದಲ್ಲೊಂದು ತೋರಿಸಿದ್ದೀನಿ, ನಾನು ಮೊಟ್ಟೆ ಸಿಪ್ಪೆನ ಯಾವ ರೀತಿ ಗಿಡಗಳಿಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಸಹ ಹೇಳಿದ್ದೀನಿ. ಗಿಡಗಳಿಗೆ ಈ ಕ್ಯಾಲ್ಸಿಯಂ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಅದಕ್ಕೆ ಶಕ್ತಿ ಇದ್ದರೆ ತಾನೇ ಹೂವೆಲ್ಲ ಬಿಡೋದಕ್ಕೆ ಅನುಕೂಲ ಆಗೋದು. ಈಗ ನಮಗೆ ಹೆಂಗೆ ಕ್ಯಾಲ್ಶಿಯಂ ಎಲ್ಲ ಹೆಚ್ಚಾಗಿರಬೇಕು, ಅದೇ ಥರನೇ ಗಿಡಗಳಿಗೂ ಕ್ಯಾಲ್ಶಿಯಂ ಇದ್ರೇ ಅದೂ ಸಹ ಹೆಚ್ಚು ಹೂವೆಲ್ಲ ಬಿಡುತ್ತೆ, ಮೊಗ್ಗು ಸಹ ತುಂಬಿಕೊಂಡಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.